ಅವ್ವಣ್ಣಾ ಮ್ಯಾಕೇರಿ ಅವರಿಗೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನ ನೀಡಬೇಕು ಎಂದು ಸಮನ್ವಯ ಸಮಿತಿ ಮುಖಂಡ ಪ್ರೇಮ್ ಕೋಲಿ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಆಗ್ರಹಿಸಿದ್ದಾರೆ. ಕಲಬುರಗಿ ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳೆದ 2 ದಶಕಗಳಿಂದ ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತರಾಗಿ ಪ್ರತಿ ಚುನಾವಣೆಯಲ್ಲೂ ಕೂಡ ಪಕ್ಷದ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಿ ಅವರ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಪಕ್ಷದ ಒಬಿಸಿ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿರುವ ಕೋಲಿ ಕಬ್ಬಲಿಗ ಸಮಾಜದ ಹಿರಿಯ ಮುಖಂಡ ಅವ್ವಣ್ಣಾ ಮ್ಯಾಕೇರಿ ಅವರಿಗೆ ಕಲಬುರಗಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸ್ಥಾನ ನೀಡಬೇಕೆಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರಿಗೆ ಒಕ್ಕೊರಲೇ ಆಗ್ರಹಿಸಿದ್ದಾರೆ. ಜಿಲ್ಲೆಯಲ್ಲಿ 4ರಿಂದ 5 ಲಕ್ಷ ಕೋಲಿ ಸಮಾಜದ ಜನರಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಲೀಡ್ ಕೊಟ್ಟಿದ್ದೇವೆ. ಹೀಗಾಗಿ ಅವ್ವಣ್ಣಾ ಮ್ಯಾಕೇರಿ ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನ ನೀಡುವ ಮೂಲಕ ಹಿಂದುಳಿದ ವರ್ಗದವರಿಗೆ ಶಕ್ತಿ ತುಂಬಬೇಕು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಚಂದ್ರಕಾಂತ್ ಕವಲಗಿ, ಭೋಗೇಶ್ ಜಮಾದಾರ, ರವೀಂದ್ರ ಡೊಂಡರ್ಗಾಂವ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ. ನಾವು ಇವತ್ತು ಪ್ರೆಸ್ ಮೀಟ್ ಮಾಡೋ ಕಾರಣ ನಮ್ಮ ಕಲಬುರಗಿ ಜಿಲ್ಲೆಯ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಸಮುದಾಯದ ಮುಖಂಡರಾದಂತ ಅವ್ವಣ್ಣ ಮ್ಯಾಕೇರಿ ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಡ್ಬೇಕಂತಂದು ನಾವು ಇವತ್ತ ಪತ್ರಿಕಾಗೋಷ್ಠಿ ಮಾಡಿದೆವು. ಯಾಕಂತಂದ್ರೆ ಅವ್ವಣ್ಣ ಮ್ಯಾಕೇರಿ ಅಂತಂದ್ರೆ ಒಂದು ಬಹಳ ದೊಡ್ಡ ಶಕ್ತಿ ನಮ್ಮ ಸಮುದಾಯಕ್ಕೆ. ಸಮುದಾಯಕ್ಕೆ ಅಂತಂದ್ರೆ ಇವತ್ತು ಬಿಜೆಪಿನಲ್ಲಿ ಸುಮಾರು 22 ವರ್ಷಗಳ ಕಾಲ ಆಯ್ತು ಬಿಜೆಪಿಯಲ್ಲಿ ದುಡಿತಾ ಇದ್ದಾರೆ ಅವರು. ನಿಷ್ಠಾವಂತ ಕಾರ್ಯಕರ್ತರಾಗಿ ಅವರು ದುಡಿತಾ ಇದ್ದಾರೆ ಅವ್ವಣ್ಣ ಮ್ಯಾಕೇರಿ ಅವರು. ಆದ ಕಾರಣ ನಮ್ಮ ಸಮುದಾಯದ ಬಹುಸಂಖ್ಯೆ ಉಳ್ಳ ಕೋಲಿ ಸಮಾಜ, ಯಾಕಂದ್ರೆ ಕೋಲಿ ಸಮಾಜ ಅಂತಂದ್ರೆ ಸುಮಾರು ತಾಲೂಕಿನ ಕಲಬುರಗಿ ಜಿಲ್ಲೆ ಒಳಗೆ ಪ್ರತಿ ತಾಲೂಕಿನಲ್ಲಿ ಒಂದು 50,000ಕ್ಕಿಂತ ಹೆಚ್ಚಾಗಿ ನಾವು ಮತದಾರ ಇದ್ದೇವೆ. ನಾವು 50,000ಕ್ಕಿಂತ ಹೆಚ್ಚಾಗಿ ನಾವು ಮತದಾರ ಇದ್ದು, ಒಂದು MP ಚುನಾವಣೆ ಆಯ್ತಂದ್ರೆ 6 ಲಕ್ಷ ಜನಸಂಖ್ಯೆ ಉಳ್ಳವ್ರು ನಾವು, 6 ಲಕ್ಷ ಮತದಾರ ಉಳ್ಳವ್ರು ನಾವು ಕೋಲಿ ಸಮಾಜ. ಅದಕ್ಕೆ ಅಂತ ನಮ್ಮ ಕೋಲಿ ಸಮಾಜಕ್ಕೆ ಒಂದು ನಾಯಕ ಬೇಕು ಅಂತಂದು ನಾವು ನಮಗೆ ಕೋಲಿ ಸಮಾಜಕ್ಕೆ ಒಂದು ಬಿಜೆಪಿದು ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ನಮ್ಮ ನಾಯಕರಿಗೆ ಕೊಡ್ಬೇಕಂತಂದು ನಾವು ಇಲ್ಲಿ ಪತ್ರಿಕಾ ಮಾಧ್ಯಮ ಮುಖಾಂತರ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೆವು. ಯಾಕಂತಂದ್ರೆ ಅವ್ವಣ್ಣ ಮ್ಯಾಕೇರಿ ಅವರು ಸತತವಾಗಿ 22 ವರ್ಷಗಳ ಕಾಲ ಆಯ್ತು ಬಿಜೆಪಿಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದೇ 22 ವರ್ಷಗಳ ಆಯ್ತು ನಿಷ್ಠಾವಂತ. ಈಗ ತಾವು ಕೂಡ ನೋಡ್ತೀರಾಯ್ತು, ಎಲೆಕ್ಷನ್ ಬಂದಾಗ ಯಾವ ಯಾವ ಬಿಜೆಪಿ ಇದ್ದರು ಕಾಂಗ್ರೆಸ್, ಕಾಂಗ್ರೆಸ್ ಇದ್ದರು ಜೆಡಿಎಸ್, ಜೆಡಿಎಸ್ ಇದ್ದರು ಪಕ್ಷೇತರ, ಅದು ಇದು ಮಾಡಿದಾರೆ. ಬಟ್ ಅವ್ವಣ್ಣ ಮ್ಯಾಕೇರಿ ಅವರು ಅವ್ರು ಹಂಗಿಲ್ಲ, ನಿಷ್ಠಾವಂತ ಕಾರ್ಯಕರ್ತರಾಗಿ ಇವತ್ತು ಪಕ್ಷವನ್ನು ಬೆಳೆಸುವಂತ ನಿಟ್ಟಿನಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೇ ತಾವು ನೋಡ್ತಾ ಇದ್ದೀರಾಯ್ತು, ನಮ್ಮ ಅಫ್ಜಲ್ಪುರ್ ತಾಲೂಕಿನಲ್ಲಿ ಮಾಜಿ MLA, ಹಾಲಿ MLA ಇಬ್ರು ಮಂದಿ ಸೇರಿ MP ಚುನಾವಣೆ ಒಳಗ ಇಬ್ರು ಇದ್ರು ಕೂಡ ಇವತ್ತ ನಾವು 20,000ಕ್ಕಿಂತ ಹೆಚ್ಚಾಗಿ ನಾವು ಅಫ್ಜಲ್ಪುರ್ ತಾಲೂಕು ಒಳಗೆ ಲೀಡ್ ಮಾಡಿದ್ದೇವೆ ನಾವು ಬಿಜೆಪಿಗೆ MP ಚುನಾವಣೆಯಲ್ಲಿ. ಆದ ಕಾರಣ ತಾವು ಏನಿಲ್ಲ, ಜಿಲ್ಲಾ ಅಧ್ಯಕ್ಷ ಸ್ಥಾನ ಕೊಟ್ರೆ ಪ್ರತಿ ತಾಲೂಕಿನಲ್ಲಿ ಮತ್ತೆ ಕಲಬುರಗಿ ಜಿಲ್ಲೆ ಒಳಗ ಕಮಲ ಅರಳುದು ಖಚಿತ, ಮತ್ತೆ ಕಮಲ ಅರಳುತ್ತೆ.
ಜರ್ಕರ್ತ ಅವ್ವಣ್ಣ ಮ್ಯಾಕೇರಿ ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಟ್ರೆ, ಯಾಕಂತಂದ್ರೆ ಇವತ್ತು ಅವ್ವಣ್ಣ ಮ್ಯಾಕೇರಿ ಅಂದ್ರೆ ಏನೇ ಆದಾಗ ಮುಂದೆ ಬಂದು ಮುಂಚೂಣಿಯಲ್ಲಿ ಬಂದು ಒಂದು ರೋಡಿಗೆ ಹೋರಾಟ ಮಾಡಿ ಒಂದು ನ್ಯಾಯ ಕೊಡಿಸುವಂತ ಕೆಲಸ ಅವ್ವಣ್ಣ ಮ್ಯಾಕೇರಿ ಅವ್ರು ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇರ್ಬೋದು, ತಾವು ಪ್ರೆಸ್ದವ್ರು ತಮಗ್ ಗೊತ್ತಿರ್ಬೋದು, ಇತ್ತೀಚೆಗೆ ದೇವಾನಂದ್ ಕಲ್ಬುರ್ಗಿ ಕೇಸ್ ಆಗಿರ್ಬೋದು, ಗಿರೀಶ್ ಚಕ್ರ ಕೇಸ್ ಆಗಿರ್ಬೋದು, ಮತ್ತೆ ನೇಹಾ ಹಿರೇಮಠ ಆಗಿರ್ಬೋದು, ಅಂಜಲಿ ಅಂಬಿಗೇರ್ ಆಗಿರ್ಬೋದು, ಭಾಗ್ಯಶ್ರೀ ಅನ್ನೋ ಹುಡುಗ ಆಗಿರ್ಬೋದು, ಅವ್ರದ್ದೆಲ್ಲರೂ ಎಲ್ಲೆಲ್ಲೋ ಆದ ಘಟನೆ ಇವತ್ತು ನಮ್ಮ ಕಲಬುರಗಿ ನಗರಲ್ಲಿ ಬಂದು ಒಂದು ದೊಡ್ಡ ಪ್ರಮಾಣ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ತಾವು ಮಾಡ್ತಾ ಇದ್ದಾರೆ. ಇವತ್ತು ಅವ್ವಣ್ಣ ಮ್ಯಾಕೇರಿ ಖಾಲಿ ಕೋಲಿ ಸಮಾಜಕ್ಕೆ ಅಷ್ಟೇ ಅಲ್ಲ, ಹಿಂದುಳಿದ ಯಾವುದೇ ಸಮಾಜ ಆಗ್ಲಿ, ಇವತ್ತು ಹಾಲು ಮತ ಸಮಾಜ ಆಗ್ಲಿ, ಇವತ್ತ ಬಂಜಾರನ್ ಸಮಾಜ ಆಗ್ಲಿ, ಇವತ್ತ ದಲಿತ ಸಮಾಜ ಆಗ್ಲಿ, ಇವತ್ತು ಅಲ್ಪಸಂಖ್ಯಾತ ಆಗ್ಲಿ, ಇವತ್ತು ಹಿಂದುಳಿದ ಯಾವುದೇ ಸಮಾಜಕ್ಕೆ ಅನ್ಯಾಯ ಆದ್ರೂ ಮೊಟ್ಟ ಮೊದಲು ಧ್ವನಿ ಎತ್ತುವ ಏಕೈಕ ನಾಯಕ ಅವ್ವಣ್ಣ ಮ್ಯಾಕೇರಿ ಅವರಿದ್ದಾರೆ. ಆದ ಕಾರಣ ತಾವು ಬಿಜೆಪಿಯ ರಾಜ್ಯಾಧ್ಯಕ್ಷರಲ್ಲಿ ನಾವು ಮನವಿ ಮಾಡ್ತಾ ಇದ್ದೆವು, BS Vijendra ಸಾಹೇಬ್ರೆ ನೋಡ್ರಿ, ಅವ್ವಣ್ಣ ಮ್ಯಾಕೇರಿ ನಿಷ್ಠಾವಂತ ಕಾರ್ಯಕರ್ತ, ಬಿಜೆಪಿಯಲ್ಲಿ 22 ವರ್ಷಗಳ ಕಾಲ ಆಯ್ತು ದುಡಿತಾ ಇದ್ದಾರೆ. ನಾವು ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಡ್ಬೇಕಂತಂದು ತಮಗೂ ಮನವಿ ಮಾಡ್ತೇವೆ, ಹಾಗೂ ವಿರೋಧ ಪಕ್ಷ ನಾಯಕರಾದಂತ ಅಶೋಕ್ ಸರ್ ಅವರಿಗೆ ಕೂಡ ಮನವಿ ಮಾಡ್ತಾ ಇದ್ದೇವೆ ನಾವು. ಇಷ್ಟೇಳಿ ನಾನು ಬೈಟ್ ಇದು.